ಈ ದಿನದ ದೇವರ ವಾಕ್ಯ ಲೂಕ ಹತ್ತು ಹತ್ತೊಂಬತ್ತನೇ ವಚನ. ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ. ಪ್ರಿಯ ದೇವಜನರೇ, ದೇವರು ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಿಮ್ಮನ್ನು ಹಿಂಸೆ ಪಡಿಸುವಂಥ, ನಿಮಗೆ ಕೇಡು ಮಾಡಲು ಬರುವಂಥ ಎಲ್ಲವನ್ನು ದೇವರು ತೆಗೆದುಹಾಕಲು ಬಯಸುತ್ತಿದ್ದಾರೆ. ಆತನು ನಿಮಗೆ ಅಧಿಕಾರ ಕೊಟ್ಟು ಅವುಗಳನ್ನು ಜಯಿಸಲು ಬೇಕಾಗಿರುವಂಥ ಬಲವನ್ನು ಆತನು ನಿಮಗೆ ಕೊಡಲಿಕ್ಕಿದ್ದಾನೆ. ನೀವು ಹಾವುಗಳನ್ನು ಚೇಳುಗಳನ್ನು ಅಂದರೆ ವೈರಿಯು ಶತ್ರುಗಳು ನಿಮಗೆ ಕೇಡು ಮಾಡಬೇಕೆಂಬುದಾಗಿ ಬಯಸುವಾಗ ದೇವರು ನಿಮ್ಮನ್ನು ಕಾಯುವುದಕ್ಕಾಗಿ ಆತನು ವಿಶೇಷ ಬಲವನ್ನು ಕೊಡುವಾತನಾಗಿದ್ದಾನೆ. ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಸೈತಾನನು ಯೇಸುಸ್ವಾಮಿಯನ್ನು ಪರಿಶೋಧಿಸುವುದಕ್ಕಾಗಿ ಬಂದನು. ಯೇಸುಸ್ವಾಮಿ ಉಪವಾಸವಿರುವುದನ್ನು ಸೈತಾನನು ತಿಳಿದುಕೊಂಡು ರೊಟ್ಟಿಯನ್ನು ಕಲ್ಲಾಗಿ ಮಾಡಿಕೊಂಡು ನೀನು ತಿನ್ನಬಹುದಲ್ಲವೇ ಎಂಬುದಾಗಿ ಶೋಧಿಸಿದನು. ಲೋಕದ ಪಟ್ಟಣವನ್ನು, ಸುಂದರವಾದ ಪಟ್ಟಣವನ್ನು ತೋರಿಸಿ, ಇದೆಲ್ಲವನ್ನು ನಾನು ನಿನಗೆ ಕೊಡುತ್ತೇನೆ, ನನಗೆ ಅಡ್ಡ ಬೀಳು ಎಂಬುದಾಗಿ ಹೇಳಿದನು. ಅಷ್ಟು ಮಾತ್ರವಲ್ಲದೆ ನೀನು ಈ ಪಟ್ ಈ ಪರ್ವತದಿಂದ ಕೆಳಗೆ ಧುಮುಕು, ದೇವರು ಬಂದು ನಿನ್ನನ್ನು ಕಾಯುತ್ತಾರೆ ಎಂಬುದಾಗಿ ಅನೇಕ ವಿಧವಾಗಿ ಸೈತಾನನು ಯೇಸುಸ್ವಾಮಿಗೆ ಶೋಧನೆಯನ್ನು ತರುವಾಗ ಯೇಸುಸ್ವಾಮಿ ಅವೆಲ್ಲವುಗಳನ್ನು ದೇವರ ವಾಕ್ಯದಿಂದ ಆತನು ಜಯಿಸಿದನು. ಆದ್ದರಿಂದ ಪ್ರಿಯರೇ, ಈ ದಿನದಲ್ಲಿ ನಾವು ಸೈತಾನನು ತರುವಂಥ ಎಲ್ಲ ಶೋಧನೆಯನ್ನು ಜಯಿಸುವುದಕ್ಕೆ ನಮಗಿರುವಂಥ ಒಂದು ಬಲವಾದ ಆಯುಧವೆಂದರೆ ಅದು ದೇವರ ವಾಕ್ಯ. ಯಾವಾಗಲೂ ದೇವರ ವಾಕ್ಯವನ್ನು ನೀವು ಬಾಯಿಪಾಠವಾಗಿ ಮಾಡಿಕೊಳ್ಳ್ರಿ. ಆತನ ವಾಗ್ದಾನ ವಚನಗಳನ್ನು ಬಾಯಿಪಾಠ ಮಾಡಿಕೊಳ್ಳಿರಿ. ಸೈತಾನನು ನಿಮ್ಮ ಹತ್ತಿರ ಬಂದು ನಾನಾ ವಿಧವಾಗಿ ಶೋಧನೆಗಳನ್ನು ಹಾಕುವಾಗ ಆಗ ನೀವು ದೇವರ ವಾಕ್ಯಗಳಿಂದ ಆತನನ್ನು ಗದರಿಸಿರಿ, ಸೈತಾನನನ್ನು ಗದರಿಸಿರಿ, ಆತನು ನಿಮ್ಮನ್ನು ಬಿಟ್ಟು ಹೋಗುತ್ತಾನೆ ಎಂಬುದಾಗಿ ವಾಕ್ಯ ಹೇಳುತ್ತದೆ. ಅದೇ ರೀತಿಯಲ್ಲಿ ನಿಮಗೆ ಶೋಧನೆಗಳು ಬರುವಾಗ ನೀವು ವಾಕ್ಯವನ್ನು ಹೇಳಿ ಸೈತಾನನನ್ನು ಗದರಿಸಿ, ಆ ಸಮಯದಲ್ಲಿ ಆತನು ನಿಮ್ಮನ್ನು ಬಿಟ್ಟು ಹೋಗುವಾತನಾಗಿದ್ದಾನೆ. ಈ ರೀತಿಯಲ್ಲಿ ಅನೇಕ ಶತ್ರುಗಳ ಬಾಧೆಗಳಿಂದಲೂ ಶತ್ರುಗಳ ಕೇಡುಗಳಿಂದಲೂ ದೇವರು ನಿಮ್ಮನ್ನು ಕಾಯ್ದು ಕಾಪಾಡಲು ಬಯಸುತ್ತಿದ್ದಾರೆ. ಈ ವಾಗ್ದಾನ ವಚನವನ್ನು ನೀವು ಹೊಂದಿಕೊಳ್ಳಬೇಕೆಂಬುದಾಗಿ ಬಯಸುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿರುವಂಥ ನಮ್ಮ ತಂದೆ ಆಗಿರುವಂಥ ದೇವರೇ, ಅಪ್ಪ ಕರ್ತನೆ, ಈ ಭಯಂಕರ ಲೋಕದಲ್ಲಿ ಸ್ವಾಮಿ ನಾನಾ ವಿಧವಾಗಿ ಸೈತಾನನು ಅನೇಕ ಕೇಡುಗಳನ್ನು ತಂದು ಹಾಕುವಾಗ ಅವುಗಳನ್ನು ಜಯಿಸಲು ನೀನು ಅಪ್ಪ ಕರ್ತನೆ ನಿನ್ನ ಮಕ್ಕಳಿಗೆ ಬಲವನ್ನು ಕೊಟ್ಟಿರುವುದಕ್ಕಾಗಿ ಸ್ತೋತ್ರ. ಈ ಬಲವನ್ನು ಅವರ ಜೀವಿತದಲ್ಲಿ ಅವರು ಉಪಯೋಗಿಸಿಕೊಳ್ಳೋ ಹಾಗೆ ಅಪ್ಪ ನೀನು ಅವರಿಗೆ ಜ್ಞಾನ ಕೊಡು. ತಕ್ಕ ಸಮಯದಲ್ಲಿ ಯಾವ ರೀತಿ ನಿನ್ನ ವಾಕ್ಯಗಳನ್ನು ಉಪಯೋಗಿಸಿಕೊಂಡು ಅವುಗಳನ್ನು ಶೋಧನೆಗಳನ್ನು ಜಯಿಸಬೇಕು, ಕೇಡುಗಳಿಂದ ತಪ್ಪಿಸಿಕೊಳ್ಳಬೇಕು ಎಂಬುದಾಗಿ ನಿನ್ನ ಮಕ್ಕಳಿಗೆ ಜ್ಞಾನ ಕೊಡಪ್ಪ ಕರ್ತನೆ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.